ಇವತ್ತು ಆರೋಗ್ಯ ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಒಬ್ಬ ಮನುಷ್ಯ ಹುಟ್ಟಾದ್ಮೇಲೆ ಕೋಟಿಗಟ್ಟಲೆ ದುಡ್ಡಿದ್ರು ಕೂಡ ಆರೋಗ್ಯ ಇಲ್ಲ ಅಂದ್ರೆ ಏನನ್ನು ಸಾಧನೆ ಮಾಡೋಕ್ಕಾಗಲ್ಲ. ಮತ್ತೆ ಎಷ್ಟೇ ಚೆನ್ನಾಗಿದ್ರು ಕೂಡ, ಆರೋಗ್ಯ ಇದ್ರೂ ಕೂಡ ಏನೂ ನಮಗೆ ಇನ್ಕಮಿಂಗ್ ಬಂದಿಲ್ಲ ಅಂದ್ರೆ ಪ್ರಯೋಜನ ಇಲ್ಲ. ಎರಡು ಎಕ್ಸ್ಟ್ರೀಮ್ ಯೋಚನೆ ಮಾಡಿ ವೀಕ್ಷಕರೇ, ಎರಡು ಎಕ್ಸ್ಟ್ರೀಮ್ ಇದೆ. ಎಲ್ಲ ಚೆನ್ನಾಗಿದೆ, ಮನೆ ಇದೆ, ಊಟ ಇದೆ, ಎಲ್ಲ ಎಲ್ಲ ಫೆಸಿಲಿಟಿ ಇದೆ, ಆರೋಗ್ಯ ಚೆನ್ನಾಗಿಲ್ಲ, ಏನೂ ಸಂಪಾದನೆ ಮಾಡೋಕ್ಕೆ ಅಥವಾ ಏನೂ ಅನುಭವಿಸೋಕ್ಕೆ ಯೋಗ್ಯ ಇಲ್ಲೇ ಇರ್ತಕ್ಕ ಇಲ್ಲದೆ ಇರ್ತಕ್ಕಂಥದ್ದು. ಅಥವಾ ಆರೋಗ್ಯ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಬಟ್ ಯಾವುದೇ ಒಂದು ಕೆಲಸ ಕಾರ್ಯ ನಮ್ಮ ಕಡೆ ಆಗ್ತಾ ಇಲ್ಲ ಅಂತ ಸಮಯದಲ್ಲಿ ಕಂಕಣ ಅಂತ ಹೇಳ್ತೀವಿ ನಾವು ಇದಕ್ಕೆ. ಕಂಕಣ ಅಂತ ನಾನು ಹೇಳ್ತಕ್ಕಂಥದ್ದು ಕಂಕಣ ಬಲ. ಕಂಕಣ ಅಂದ್ರೆ ಅದು ಮ್ಯಾರೇಜ್ದಲ್ಲ, ಇದು ಕಂಕಣ, ಅದು ಸಾಲಿಡ್ ಆಗಿರ್ತಕ್ಕಂಥ ಒಂದು ಕೈಗೆ ಕಟ್ತಕ್ಕಂಥ ಒಂದು ಕಂಕಣ ಬಲ. ಆ ಕಂಕಣ ಬಲ ಇದ್ದಲ್ಲಿ ಕೆಲವು ನೆಗೆಟಿವ್ ಎನರ್ಜೀಸ್, ಪ್ಲಾನೆಟ್ಸ್ ಆಗಿರ್ಬೋದು ಅಥವಾ ಬರ್ತಕ್ಕಂಥ ಒಂದು ನಕಾರಾತ್ಮಕ ಶಕ್ತಿ ಆಗಿರ್ಬೋದು, ಖಂಡಿತ ಬ್ಲಾಕ್ ಮಾಡ್ತಕ್ಕಂಥ ಶಕ್ತಿ ಆ ದಾಗೆಗಿದೆ. ದಾಗೆ, will call it as ದಾಗೆ, ಸ ಹಿಂದಿಲಿ ದಾಗೆ ಅಂತ ಕರೀತಾರೆ. ಆ ದಾಗೆ, ಆ ರೆಡ್ ಕಲರ್ ಅಥವಾ ರೆಡ್ ವೈಟ್ ಕಲರ್ ಅಥವಾ ಗ್ರೀನ್ ಕಲರ್, ಆ ಕಲರ್ ಥೆರಪಿಲಿ ಮುಖಾಂತರ ನಾವು ಕಟ್ಟಿದಾಗ ಖಂಡಿತ ನಿಮಗೆಲ್ಲ ಗೊತ್ತಿರ್ಬೋದು, ಒಬ್ಬ ಡಾಕ್ಟ್ರು ಪಲ್ಸ್ನ ಚೆಕ್ ಮಾಡಬೇಕಾದ್ರೆ ಹೆಂಗೆ ಇಟ್ಕೊಂಡು ಚೆಕ್ ಮಾಡ್ತಾರೆ. Because ಆ ಪಲ್ಸಲ್ಲಿ ಇರ್ತಕ್ಕಂಥ ಒಂದು ನಾಡಿ ಮಿಡಿತದಿಂದ he will come to know what exactly he's going through, whether healthy, ಆರೋಗ್ಯ ವಿಚಾರ ಚೆನ್ನಾಗಿದ್ದಾರಾ, ಹೆಲ್ತಿ ಆಗಿದೆಯಾ, ಹಾರ್ಟ್ ಬೀಟ್ಸ್ ಚೆನ್ನಾಗಿದೆಯಾ, ರಿದಮಿಕ್ ಆಗಿದೆಯಾ, ರಿದಮಿಕ್, ಆ ರಿದಮ್, ಆ ರಿದಮ್ನ ನಿಯಂತ್ರಿಸ್ತಕ್ಕಂಥ ಒಂದು ಶಕ್ತಿ ಆ ದಾರಕ್ಕಿದೆ. ಕೆಲವೊಂದು ವಿಚಾರದಲ್ಲಿ ಬಹಳ ಸಿಂಪ್ಲಿಸಿಟಿ ಆಗಿರುತ್ತೆ, ಎಕ್ಸ್ಟ್ರಾಡಿನರಿಯಾಗಿ ವರ್ಕ್ ಆಗುತ್ತೆ. ಕೆಲವೊಂದು ನಾವು ಒಂದು ವರ್ಡ್ ಯೂಸ್ ಮಾಡ್ತೀವಿ, ಯಾವುದೇ ಒಂದು ರಿಯಾಕ್ಷನ್ ಆಗ್ಬೇಕಾದ್ರೆ ಒಂದು ಸಣ್ಣ ಪದಾರ್ಥದಿಂದ ರಿಯಾಕ್ಟ್ ಆಗುತ್ತೆ. ಆ ಸಣ್ಣ ಪದಾರ್ಥನ ಕ್ಯಾಟಲಿಸ್ಟ್ ಅಂತ ಹೇಳ್ತೀವಿ. ಆ ಕ್ಯಾಟಲಿಸ್ಟ್ ಬಹಳ ಇಂಪಾರ್ಟೆಂಟ್ ನಮಗೆ. ಕ್ಯಾಟಲಿಸ್ಟ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಯಾವುದೇ ಆಗಿರ್ಬೋದು, ಎಂಥ ಚೆನ್ನಾಗಿರೋ ಪದಾರ್ಥ ಮಾಡಿದ್ರು ಕೂಡ ಲಾಸ್ಟ್ಗೆ ಒಗ್ಗರಣೆ ಹಾಕಿದ್ರೇನೆ ರುಚಿ. ಒಗ್ಗರಣೆ ಏನು ಇಷ್ಟಿರುತ್ತಷ್ಟೇ, ಆ ಎಂಟೈರ್ ದೊಡ್ಡ ಪಾತ್ರೆಗೆ ಒಂಥರ ಕ್ಯಾಟಲಿಸ್ಟ್ ಆಗಿ ವರ್ಕ್ ಆಗುತ್ತೆ.
ಪ್ರತಿಯೊಂದು ಒಬ್ಬರ ಜೀವನದಲ್ಲೂ ಇದು ನಡೀತಾ ಇರೋದ್ರಿಂದ ಆ ಕೆಟಲಿಸ್ಟ್ ಅಂತ ವರ್ಕ್ ಆಗ್ತಕ್ಕಂಥದ್ದು ನಮ್ಮ ಕೊಟ್ಟಿರ್ತಕ್ಕಂಥ ದಾರ. ದಾರ ಅಂದ್ರೆ ದಾರ ಬರ್ತಕ್ಕಂಥದ್ದು ಭೂಮಿಯಿಂದನೇ. ಆ ಭೂಮಿಯಿಂದ ಬಂದಿರತಕ್ಕಂಥ ಕಾಟನ್, ಆ ಕಾಟನ್ ನೈಲಾನ್ ಆಗಿರ್ಬೋದು, ಯಾವ್ದಾರಾಗಿರ್ಬೋದು ದಾರ, ಆ ದಾರ ಕಲರ್ ಥೆರಪಿಯಿಂದ ವರ್ಕ್ ಆಗಿ ನಮ್ಮ ಪಲ್ಸ್ ಮೇಲೆ ವರ್ಕ್ ಆದಾಗ, ಕೆಲವೊಂದು ಕೆಟಲಿಸ್ಟ್ ಆಗಿ ವರ್ಕ್ ಆದಾಗ ನಾವು ಎಲ್ಲಿ ಕೈ ಇಡ್ತೀವೋ, ಎಲ್ಲಿ ನಾವು ಒಬ್ಬರ ಮನುಷ್ಯರ ಹತ್ರ ಒಂದು ವಿಚಾರಗಳನ್ನ ಮಾತಾಡ್ತೀವೋ ಅದು ನಮಗೆ ವಾಪಸ್ಸಾಗಿ ಪಾಸಿಟಿವ್ ಆಗಿ ಬರುತ್ತೆ. ರೈಟ್ ಹ್ಯಾಂಡ್ ಯಾವ್ಯಾವ ಲಗ್ನದವ್ರಿಗೆ ಯಾವ್ಯಾವ ರಾಶಿಯವ್ರಿಗೆ ವಿಶೇಷವಾಗಿರ್ತಕ್ಕಂಥ ದಾರ ಕಟ್ಕೋಬೇಕು, ದಯವಿಟ್ಟು ಕಟ್ಕೊಳ್ಳಿ. You can see miracles miracles out of it definitely. So ಮೇಷ ಲಗ್ನದವ್ರಿಗೆ blue colour thread, ultimate navy blue colour thread ತಗೊಳ್ಳಿ. ನಾಲ್ಕು ಸುತ್ತು ಸುತ್ಕೊಳ್ಳಿ. ನಾಲ್ಕು ಸುತ್ತು ಬಹಳ ಪವರ್ಫುಲ್ ಆಗಿರ್ತಕ್ಕಂಥದ್ದು. ಯಾರು ಮೇಷ ಲಗ್ನ ಅಥವಾ ಮೇಷರಾಶಿ, ಯಾರಿಗೆ ನಾನು ಲಗ್ನಕ್ಕೆ ಹೊತ್ತು ಕೊಡ್ತೀನಿ, ಲಗ್ನ ಗೊತ್ತಿಲ್ಲ ಅಂದ್ರೆ ಜಾತಕ ಓಪನ್ ಮಾಡಿ ಯಾರಿಗಾರು ತೋರಿಸಿ ನಾನು ಲಗ್ನ ಯಾವ್ದು ಅಂತ ತಿಳ್ಕೊಳ್ಳಿ. ಲಗ್ನದಿಂದನೇ ಎಲ್ಲ ಪ್ರಮುಖವಾಗಿರ್ತಕ್ಕಂಥದ್ದು, ರಾಶಿ ಭವಿಷ್ಯ ಎಲ್ಲೂ ಇಲ್ಲ, that is all gone. So ವೃಷಭ ಲಗ್ನದವ್ರಿಗೆ ಬ್ಲ್ಯಾಕ್ ಕಲರ್ ಥ್ರೆಡ್ ಹಾಕೊಳ್ಳಿ. ಎಲ್ಲರಿಗೂ ಬಲಗೈ, ಲೇಡೀಸ್ ಆಗಿರಲಿ ಜೆಂಟ್ಸ್ ಆಗಿರಲಿ, ಫೈವ್ ರೌಂಡ್ಸ್ ಇರ್ತಕ್ಕಂಥದ್ದು ಹಾಕೋಬೇಕು. Black colour thread, jet black ಇರಬೇಕು. ನೈಲಾನ್ ಕಲರ್ ಥ್ರೆಡ್ ಯೂಸ್ ಮಾಡಿ. ನಾನು ಹೇಳಿರ್ತಕ್ಕಂಥದ್ದು ಎಲ್ಲಾನು ಕೂಡ ಸಾಧ್ಯವಾದಷ್ಟು ನೈಲಾನ್ ಕಲರ್ ಥ್ರೆಡ್ ಯೂಸ್ ಮಾಡಿ. Every three to six five months three to five months change ಮಾಡ್ತಾ ಇರಿ. ನೀವು ಹಾಕೊಂಡು ಒಂದು ಸಿಕ್ಸ್ ಡೇಸ್ ಫೈವ್ ಡೇಸಲ್ಲೇ, not more than three to four days, ನಿಮ್ಗೇನೋ energy flow ಆಗುತ್ತೆ. You will get lot of confidence, self confidence ಜಾಸ್ತಿ ಆಗುತ್ತೆ. You can see, ಯಾಕಂದ್ರೆ ಆ ಪಲ್ಸ್ ಮೇಲೆ ವರ್ಕ್ ಆಗ್ತಾ ಇರುತ್ತೆ ಆ ಎನರ್ಜಿ. ಆ ಪಲ್ಸಿಂದ ನಮಗೆ ಡೆಫಿನೆಟ್ಲಿ ಒಂದು ವೈಬ್ರೇಷನ್ ಆಗುತ್ತೆ. ಅಕ್ಯು ಅಕ್ಯುಪಂಚರ್ ಅಥವಾ ಅಕ್ಯುಪ್ರೆಷರ್ ಅಂತ ಏನು ಹೇಳ್ತೀವಿ, ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ನೀವು ಹಾಕೊಂಡು ಯೂಸ್ ಮಾಡಿ, ಡೆಫಿನೆಟ್ಲಿ you will get A ಒಂದು ಒಳ್ಳೆ ಒಂದು ಅನುಭವ ಮತ್ತೆ ಒಂದು ಒಳ್ಳೆ ಫಲಿತಾಂಶ ಖಂಡಿತ ನಿಮಗೆ ಸಿಗುತ್ತೆ. ಅದೇ ಥರ ಮಿಥುನ ಲಗ್ನದವ್ರಿಗೆ ಹಳದಿ ಕಲರ್ ಎರಡು ಸುತ್ತಿರ್ತಕ್ಕಂಥದ್ದು, ಹಳದಿ ಕಲರ್ ಎರಡು ಸುತ್ತಿರ್ತಕ್ಕಂಥದ್ದು ಹಾಕೊಳ್ಳಿ. ಯಾವುದೇ ದಿವಸ ನೀವು ಹಾಕೊಳ್ಬೋದು. ಇದಕ್ಕೆ ನಾನು ಡೇಸ್ ಅಂತ ಸ್ಪೆಸಿಫೈ ಮಾಡಲ್ಲ. ಅದು ತೀರಾ ನಾನು ಡೇ ಅಂತ ಸ್ಪೆಸಿಫೈ ಮಾಡಿದಾಗ ಎಲ್ಲರಿಗೂ ಕನ್ಫ್ಯೂಸ್ ಆಗುತ್ತೆ. ಒಂದು ಗುಡ್ ಡೇ, ನಿಮ್ಗೆ ಯಾವ್ದು ಒಳ್ಳೇದು ಅನುಕೂಲವಾಗಿರ್ತಕ್ಕಂಥದ್ದು, ಶುಭವಾರ. ಯಾಕಂದ್ರೆ ಪುರಂದರದಾಸರು ಒಂದು ಕಥೆಯಲ್ಲೇ ಹೇಳಿದ್ದಾರೆ, ಒಂದು ಸಾರಾಂಶ ಹೇಳಿದ್ದಾರೆ, ಪ್ರತಿ ದಿವಸ ಕೂಡ ಶುಭವಾರ, ಇಂದಿನ ದಿನವೇ ಶುಭವಾರ, ಇಂದಿನ ನಕ್ಷತ್ರವೇ ಶುಭ ನಕ್ಷತ್ರ, ಶುಭ ಯೋಗ, ಶುಭಕರಣ ಅಂತ ಹೇಳಿದ್ದಾರೆ. ಸೊ ಪ್ರತಿಯೊಬ್ಬ ಮನುಷ್ಯ ಇವತ್ತು ಬದುಕಿದಾನೆ ಅಂದ್ರೆ, ಇವತ್ತು ಬೆಳಿಗ್ಗೆ ನಾಷ್ಟ ಮಾಡಿದಾನೆ, ಬ್ರೇಕ್ಫಾಸ್ಟ್ ಮಾಡಿದಾನೆ, ಮಧ್ಯಾಹ್ನ ಊಟ ಮಾಡಿದಾನೆ, ಇನ್ನೇನ್ ನೈಟ್ ಊಟ ಮಾಡಿ ಮಲ್ಕೊಳ್ತಾ ಇದ್ದಾನೆ ನೆಮ್ಮದಿಯಿಂದ ಅಂದ್ರೆ, ಅವ್ನಿಗೆ ಯಾವತ್ತಿನ ದಿವಸ ಶುಭ ಲಗ್ನ, ಶುಭ ಯೋಗ, ಶುಭ ಕರಣ, ಶುಭ ನಕ್ಷತ್ರ, ಶುಭ ದಿನ.
ಸೊ ಆ ರೀತಿ ಪ್ರತಿಯೊಂದು ದಿವಸನೂ ಚೆನ್ನಾಗಿರುತ್ತೆ, ಪೀಸ್ಫುಲ್ ಆಗಿ ಹೋಗ್ಬೇಕು. ಅದನ್ನ ಎನ್ಹ್ಯಾನ್ಸ್ ಮಾಡ್ಕೊಳ್ಳೋಕ್ಕೆ ನಾವು ಬಹಳಷ್ಟು ಒಂದು ಶಕ್ತಿಶಾಲಿಯಾಗಿರ್ತಕ್ಕಂಥ ಮಾರ್ಗ ನೋಡು ಹುಡ್ಕೋಬೇಕು. ಮತ್ತು ಯಾರಿಗೇ ಕೂಡ ಒಂದು ಕಿಂಚಿತ್ತಾದರೂ ತೊಂದರೆ ಕೊಡಬೇಡಿ, ಪಾಸಿಟಿವ್ ಆಗಿರಿ. ಯಾರದೇ ಬಗ್ಗೆ ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಮಾತಾಡಬೇಡಿ. ನಿಮ್ಮದು ನೀವು ಕೆಲಸ ಮಾಡ್ಕೊಂಡು ಹೋಗ್ತಾ ಇರಿ, ಆನೆ ಥರ ಹೋಗ್ತಾ ಇರಿ. ಇರುವೆ ಕಚ್ಚುತ್ತೆ, ನೋವುತ್ತೆ, ತಲೆ ಕೆಡ್ಸ್ಕೋಬೇಡಿ ಅಷ್ಟೇ. ಅದು ಕಚ್ಚಕ್ಕಷ್ಟೇ ಅದು ಕೆಪಾಸಿಟಿ ಇರೋದು. ಆನೆ ಅಷ್ಟು ಬಲ ಅದಕ್ಕೆ ಬರೋದಿಲ್ಲ. ಯಾವತ್ತು ಆನೆ, ನೀವೆಲ್ಲರೂ ಆನೆಗಳು, ಒಬ್ರೊಬ್ರು ಮನಸ್ಸಲ್ಲೂ ಹಾಕೊಳ್ಳಿ, I am a great elephant. Gajakesari yoga ಅಂತಂದ್ರೆ ನೀವು ಅರ್ಥ ಮಾಡ್ಕೋಬೇಕು. ಗುರುಚಂದ್ರ ಎರಡೂ ಒಟ್ಟಿಗೆ ಇದ್ದಾಗ it is become Gajakesari yoga. Gajakesari yoga ಅಂತಂದ್ರೆ ಎರಡರದ್ದು ಡಬಲ್ ಪವರ್. ಕೇಸರಿ ಅಂತಂದ್ರೆ ಸಿಂಹ, ಗಜ ಅಂತಂದ್ರೆ ಆನೆ. ಅವೆರಡರ ಪವರ್ ಜಾಯಿನ್ ಆದಾಗ ರಾಜ್ಯದ ಕಾಡಿನ ರಾಜ ಆಗಿರ್ತಕ್ಕಂಥ ಒಂದು ಲಯನ್ ಮತ್ತೆ ಅದಕ್ಕೆ ಸ್ಟ್ರಾಂಗ್ ಮೆಜೆಸ್ಟಿ ಅಂತ ಹೇಳ್ತೀವಿ. ಅದು ನಿಮ್ಮ ಬಾಳಲ್ಲಿ ಬರಬೇಕು ಅಂತಂದ್ರೆ ಖಂಡಿತ ನಿಮ್ಗೆಲ್ಲರಿಗೂ ಗಜಕೇಸರಿ ಯೋಗ ಬರಬೇಕು ಅಂದ್ರೆ ಈ ದಾನ ಧರಿಸ್ಕೊಳ್ಳಿ. ನೀವು ಆನೆ ತರ ಬಿಹೇವ್ ಮಾಡಿ, ಮೆಜೆಸ್ಟಿಯಿಂದಿರಿ, ಸಾಫ್ಟ್ ಆಗಿರಿ, ಎಲ್ಲರೂ ಆ ಕಡೆ ಈ ಕಡೆ ಸೈಡ್ ಹೋಗ್ತಾರೆ. ನಿಮ್ಮ ಲೈಫು ನಿಮ್ದು, ಒಳ್ಳೇದಾಗಿರಿ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನ ಅಥವಾ ಕರ್ಕಾಟಕ ರಾಶಿ. ಲಗ್ನ ಗೊತ್ತಿಲ್ಲದವ್ರಿಗೆ ರಾಶಿ ನೋಡ್ಕೊಳ್ಳಿ. ಲಗ್ನ ಗೊತ್ತಿದೆ ಅಂದ್ರೆ ಲಗ್ನಕ್ಕೆ ಪ್ರಾಮುಖ್ಯತೆ. ಲಗ್ನಕ್ಕೆ ಪ್ರಾಮುಖ್ಯತೆ ಇಲ್ಲದೆ ರಾಶಿಗೆ ಪ್ರಾಮುಖ್ಯತೆ ಇಲ್ಲ. ರಾಶಿ ಇರ್ತಕ್ಕಂಥದ್ದು ನಿಮ್ಮ ಜನ್ಮ ರಾಶಿಗೆ, ರಾಶಿ ಒಳಗಡೆ ಇರ್ತಕ್ಕಂಥ ನಕ್ಷತ್ರ ನಿಮ್ಮ ಜನ್ಮ ನಕ್ಷತ್ರ, ಆ ನಕ್ಷತ್ರದ ಅಧಿಪತಿಯಿಂದ ನಿಮಗೆ ದಶಾ ಪ್ರಾರಂಭ. ಅಷ್ಟು ಬಿಟ್ರೆ ರಾಶಿ ಪ ಫಲಗಳು ಇನ್ಯಾವುದೇ ಕಾರಣಕ್ಕೂ ಕೆಲಸಕ್ಕೆ ಬಾರ್ದ ಇರ್ತಕ್ಕಂಥದ್ದು. ಲಗ್ನವೇ ಪ್ರಾಮುಖ್ಯತೆ. ಲಗ್ನದಿಂದನೇ ನಿಮ್ಮ ಮದುವೆ ನೋಡ್ತಕ್ಕಂಥದ್ದು, ಲಗ್ನದಿಂದನೇ ನಿಮ್ಮ ಕೆರಿಯರ್ ನೋಡ್ತಕ್ಕಂಥದ್ದು, ಲಗ್ನದಿಂದನೇ ನಿಮಗೆ ಕಾಯಿಲೆ ನೋಡ್ತಕ್ಕಂಥದ್ದು, ಲಗ್ನದಿಂದನೇ ನಿಮ್ಮ ಕುಟುಂಬ ನೋಡ್ತಕ್ಕಂಥದ್ದು, ಲಗ್ನದಿಂದನೇ ನಿಮ್ಮ ಆರೋಗ್ಯ, ನಿಮ್ಮ ಸುಖ ಸಂತೋಷ ಎಲ್ಲ ಕೂಡ ರಾಶಿಯಿಂದ ಅಲ್ಲ. ಅದಿನ್ನೂ ಯಾವಾಗ ಕೆಲವರು ಜ್ಯೋತಿಷರು ಚೇಂಜ್ ಆಗ್ತಾರೋ ಗೊತ್ತಿಲ್ಲ, ಇನ್ನೂ ರಾಶಿ ಹೇಳ್ಕೊಂಡೇ ಕೂತಿದ್ದಾರೆ. ಇನ್ನೂ ಹತ್ತು ವರ್ಷ ಆದ್ರೂ ಹೇಳ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ ರಾಶಿ ಭವಿಷ್ಯ. ಲಗ್ನಕ್ಕೆ ಚೇಂಜ್ ಆಗಿ ಒಳ್ಳೇದಾಗುತ್ತೆ. ಲಗ್ನ ತಿಳ್ಕೊಳ್ಳಿ. ಲಗ್ನ ಗೊತ್ತಿಲ್ಲದೆ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. That's that's I we can't help, ಏನು ಮಾಡೋಕ್ಕಾಗಲ್ಲ. ಕರ್ಕಾಟಕ ಲಗ್ನದವ್ರಿಗೆ ಪಿಂಕ್ ಕಲರ್ ಥ್ರೆಡ್ ಆಲ್ರೆಡಿ ಹೇಳಿದ್ದೀನಿ, ಆರು ಸುತ್ತು ಬರ್ತಕ್ಕಂಥದ್ದು. ಸಿಂಹ ಲಗ್ನದವ್ರಿಗೆ ಹಸಿರು ಕಲರ್, ಗ್ರೀನ್ ಕಲರ್. ಇಲ್ಲಿ ಗ್ರೀನ್ ಕಲರ್ ಅಂದಾಗ ನಾನು ಎಲೆ ಹಸಿರಿಗೆ ಸಜೆಸ್ಟ್ ಮಾಡ್ತೀನಿ. Green colour, dark green colour thread ಮೂರು ಸುತ್ತಿರಬೇಕು. ಆ ನಂಬರ್ಗೂ ಒಂದು ಸ್ವಲ್ಪ ಒಂದು ವೈಬ್ರೇಷನ್ ಇದೆ, ನಾನು ಹೇಳ್ತಕ್ಕಂಥ ನಂಬರ್ಗೆ ಮತ್ತೆ ಕಟ್ತಕ್ಕಂಥದ್ದು. ನೀವು ಮಾಡಿ ನೋಡಿ, ನಿಮ್ಮ ಕೆಲಸ ಕಾರ್ಯಗಳು, ನೀವು ಅನ್ಕೊಂಡಿದ್ದ ಸಾಧನೆ, ನಿಮ್ಮ ಆರೋಗ್ಯ, ನಿಮ್ಮ ಮನಸ್ಥಿತಿ, ನಿಮಗೆ ಕಾನ್ಫಿಡೆನ್ಸು, ನಿಮಗೊಂದು ಚೈತನ್ಯ ಸಖತ್ತಾಗಿ ಬರುತ್ತೆ. ಮತ್ತೆ ಮುಂದೆ ಕನ್ಯಾ ಲಗ್ನದವರು ಅಥವಾ ಕನ್ಯಾ ರಾಶಿಯವ್ರಿಗೆ ಬಿಳಿಯ ದಾರ, ವೈಟ್ ಕಲರ್ ಥ್ರೆಡ್ ಆರು ಸುತ್ತು ಬರ್ತಕ್ಕಂಥದ್ದು ಮಾಡಬೇಕು. ಅದೇ ಥರ ತುಲಾ ಲಗ್ನದವ್ರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಬರಬೇಕು, ಶಕ್ತಿ ಬರಬೇಕು ಅಂದ್ರೆ orange colour thread will be very powerful with ಮೂರು ಸುತ್ತು ಬರ್ತಕ್ಕಂಥದ್ದು. ಮೂರು ಸುತ್ತು orange colour thread, any orange colour, ಕೇಸರಿ ಕಲರ್ ಇರ್ತಕ್ಕಂಥ ಒಂದು ದಾರ.
ವೃಶ್ಚಿಕ ಲಗ್ನದವ್ರಿಗೆ ಗ್ರೀನ್ ಕಲರ್. ಇಲ್ಲಿ ಗ್ರೀನ್ ಕಲರ್ ಸ್ವಲ್ಪ ಲೈಟ್ ಆಗಿರಬೇಕು. ನಾನು ಸಿಂಹ ಲಗ್ನದವ್ರಿಗೆ ಡಾರ್ಕ್ ಗ್ರೀನ್ ಹೇಳಿದೆ, ಆದರೆ ಇಲ್ಲಿ ಲೈಟ್ ಗ್ರೀನ್ ಆಗಬೇಕು. ಲೈಟ್ ಗ್ರೀನ್, ಪ್ಯಾರೆಟ್ ಗ್ರೀನ್ ಅಂತ ಹೇಳ್ತಾರೆ, ರಾಮ ಗ್ರೀನ್ ಅಂತ ಏನೋ ಹೇಳ್ತಾರೆ ಅನ್ಸುತ್ತೆ.
Green, Rama green, Rama green,
Rama green, Rama green is more of parrot light colour.
parrot green, yeah.
So ಇಲ್ಲಿ ಅವ್ರಿಗೆ ಬರ್ತಕ್ಕಂಥ ಸುತ್ತು ಬಂದ್ಬಿಟ್ಟು ಐದು ಸುತ್ತು. ಧನುರ್ ಲಗ್ನ ಅಥವಾ ಧನುರ್ ರಾಶಿಯವ್ರಿಗೆ ಕೆಂಪು ಕಲರ್ ದಾರ, ರೆಡ್ ಕಲರ್ ಥ್ರೆಡ್ ತ್ರೀ ಸುತ್ತು. ಮಕರ ಲಗ್ನದವ್ರಿಗೆ ಅಥವಾ ಮಕರ ರಾಶಿಯವ್ರಿಗೆ ಮೆರೂನ್ ಕಲರ್ ಇರಬೇಕು, ರೆಡ್ ಇರಬಾರ್ದು. ಮೆರೂನ್ ಕಲರ್ ಮೂರ್ ಸುತ್ತು ಇರ್ತಕ್ಕಂಥದ್ದು, ಮೂರ್ ಕಲರ್ ಮೂರ್ ಸುತ್ತು ಹಾಕ್ಬೇಕು. ನಂಬರ್ ಆಫ್ ಕೌಂಟ್ ಮಾಡಿದ್ರೆ ಒನ್ ಟೂ ತ್ರೀ ತ್ರೀ ಇರಬೇಕು. ಕುಂಭ ಲಗ್ನದವರು ಅಥವಾ ಕುಂಭ ರಾಶಿಯವ್ರಿಗೆ ಇಲ್ಲಿ ನೈಲಾನ್ ಬೇಡ, ಸಿಲ್ಕ್ ಥ್ರೆಡ್. ಸಿಲ್ಕ್ ಥ್ರೆಡ್ ಸ್ವಲ್ಪ ಕಷ್ಟ, ನಂಬರ್ ಆಫ್ ರೌಂಡ್ಸ್ ಹೇಳ್ಕೊಳ್ಳೋದು ಕಷ್ಟ. ಸಿಲ್ಕ್ ಥ್ರೆಡ್ನ ಹಾಕೊಳ್ಳಿ, ನಂಬರ್ಸ್ ಹೇಳೋದು ಕಷ್ಟ ಆಗುತ್ತೆ, ಯಾಕಂದ್ರೆ ಸಿಲ್ಕ್ ಥ್ರೆಡ್ ಒಂದೊಂದು ಎಳೆ ಬಹಳ ಇದಾಗಿರುತ್ತೆ. ಸಿಲ್ಕ್ ಥ್ರೆಡ್ ಸ್ವಲ್ಪ ದಪ್ಪವಾಗಿ ಕಟ್ಕೊಳ್ಳಿ. ಕೊನೆಯದಾಗಿ ಮೀನ ಲಗ್ನದವ್ರಿಗೆ red colour thread, nylon colour thread, blood red colour ತಕ್ಕ ಇರ್ತಕ್ಕಂಥದ್ದು, ಪೋಸ್ಟ್ ಆಫೀಸ್ ರೆಡ್ ಅಂತ ಕರಿತೀನಿ ಅದಕ್ಕೆ. ಫೈವ್ ರೌಂಡ್ಸ್ ಹಾಕೊಳ್ಳಿ. ಹಾಕೊಂಡಲ್ಲಿ ಬಹಳ ಬಲಶಾಲಿಯಾಗಿರುತ್ತೆ. ಎವ್ರಿ ತ್ರೀ ಮಂತ್ಸ್ ಚೇಂಜ್ ಮಾಡ್ತಾ ಇರಿ. ಆ ಬಿಚ್ಚಾಗಿರ್ತಕ್ಕಂಥ ಇದು ಯಾವ್ದಾದ್ರು ಒಂದು ಮರದ ಹತ್ರನೋ ಯಾವ್ದಾದ್ರು ಒಂದು ಗಿಡದ ಹತ್ರ ಹಾಕಿ, ಮೋರಿಲ್ ಹಾಕಬೇಡಿ, ಎನರ್ಜೈಸ್ಡ್ ಆಗಿರುತ್ತೆ ಅದು. ಸ್ವಲ್ಪ ಸೈಡಲ್ಲಿರಲಿ. ಖಂಡಿತ will come back in flying colours, definitely will all be in flying colours. ಒಳ್ಳೇದಾಗಲಿ.